ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಸಂಖ್ಯಾಶಾಸ್ತ್ರದ ಬಗ್ಗೆ, ಅದರಲ್ಲಿರುವ ಲೋಶೊ ಗ್ರೇಡ್ ಶಾಸ್ತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಲೋಶೊ ಗ್ರೇಡಿನಲ್ಲಿ ಒಂಬತ್ತು ಗ್ರಹಗಳಿಗೆ ಒಂಬತ್ತು ಸಂಖ್ಯೆಗಳಿರುತ್ತವೆ. ಆ ಒಂಬತ್ತು ಸಂಖ್ಯೆಗಳನ್ನು ಒಂಬತ್ತು ಮನೆಯಾಗಿ ಮಾಡಿರುತ್ತಾರೆ. ಅದೇ ಒಂದು ಕುಂಡಲಿ ಥರ ರಚನೆ ಮಾಡಿರುತ್ತಾರೆ. ಒಂಬತ್ತು ಸಂಖ್ಯೆಗಳಲ್ಲಿ ಮೊದಲನೆಯ ಸಂಖ್ಯೆ ನಾಲ್ಕು, ಎರಡನೆಯ ಸಂಖ್ಯೆ ಒಂಬತ್ತು, ಮೂರನೆಯ ಸಂಖ್ಯೆ ಎರಡು, ನಾಲ್ಕನೆಯ ಸಂಖ್ಯೆ ಮೂರು, ಐದನೆಯ ಸಂಖ್ಯೆ ಐದು, ಆರನೆಯ ಸಂಖ್ಯೆ ಏಳು, ಏಳನೆಯ ಸಂಖ್ಯೆ ಎಂಟು, ಎಂಟನೆಯ ಸಂಖ್ಯೆ ಒಂದು, ಒಂಬತ್ತನೆಯ ಸಂಖ್ಯೆ ಆರು. ಈ ರೀತಿಯಾಗಿ ಒಂಬತ್ತು ಗ್ರಹಗಳಿಗೆ ಒಂಬತ್ತು ಸಂಖ್ಯೆಗಳಿರುತ್ತವೆ. ನೋಡಿ, ಮೊದಲನೆಯ ಸಂಖ್ಯೆ ನಾಲ್ಕು, ಅದು ರಾಹುವಿಗೆ ಸೇರಿರುತ್ತದೆ. ಎರಡನೆಯ ಸಂಖ್ಯೆ ಒಂಬತ್ತು, ಅದು ಕುಜನ ಸಂಖ್ಯೆಯಾಗಿರುತ್ತದೆ. ಮೂರನೆಯ ಸಂಖ್ಯೆ ಎರಡು, ಇದು ಚಂದ್ರನ ಸಂಖ್ಯೆಯಾಗಿರುತ್ತದೆ. ನಾಲ್ಕನೆಯ ಸಂಖ್ಯೆ ಮೂರು, ಇದು ಗುರುವಿನ ಸಂಖ್ಯೆಯಾಗಿರುತ್ತದೆ. ಐದನೆಯ ಸಂಖ್ಯೆ ಐದು, ಇದು ಬುಧನ ಸಂಖ್ಯೆಯಾಗಿರುತ್ತದೆ. ಆರನೆಯ ಸಂಖ್ಯೆ ಏಳು, ಇದು ಕೇತುವಿನ ಸಂಖ್ಯೆಯಾಗಿರುತ್ತದೆ. ಏಳನೆಯ ಸಂಖ್ಯೆ ಎಂಟು, ಇದು ಶನಿ ಸಂಖ್ಯೆಯಾಗಿರುತ್ತದೆ. ಎಂಟನೆಯ ಸಂಖ್ಯೆ ಒಂದು, ಇದು ಸೂರ್ಯನ ಸಂಖ್ಯೆಯಾಗಿರುತ್ತದೆ. ಒಂಬತ್ತನೆಯ ಸಂಖ್ಯೆ ಆರು, ಇದು ಶುಕ್ರನ ಸಂಖ್ಯೆಯಾಗಿರುತ್ತದೆ. ಈ ಸಂಖ್ಯೆಗಳು ನಿಮ್ಮ ಜನ್ಮ ತಾರೀಕಿನಲ್ಲಿ ಇದ್ದರೆ ಅದು ಒಂದು ಒಂಬತ್ತು ಬಾಕ್ಸ್ಗಳ ರೀತಿಯಲ್ಲಿ ಮಾಡಿಕೊಂಡು ಯಾವ ಯಾವ ಸಂಖ್ಯೆಗಳಿಗೆ ಇರುತ್ತದೆ ಆ ಸಂಖ್ಯೆಯಲ್ಲಿ ನಿಮ್ಮ ಜನ್ಮ ತಾರೀಕಿನ ಸಂಖ್ಯೆಗಳನ್ನು ಹಾಕಿ. ಒಂದೇ ಸಂಖ್ಯೆ ಎರಡು ಸರಿ ಬಂದರೆ ಅದೇ ಬಾಕ್ಸಿನಲ್ಲಿಯೇ ಹಾಕಬೇಕು. ಇದರ ವಿಶೇಷ ಏನು ಅಂದರೆ, ಒಂದು ಲೈನ್ ಯಾವುದು ಫುಲ್ ಆಗಿರುತ್ತದೆ ಅದು ಲಕ್ಷ್ಮಿಯ ಅದೃಷ್ಟ ನಿಮಗೆ ಇದೆ ಅಂತ ತಿಳಿದುಕೊಳ್ಳಬೇಕು. ಯಾವ ಕಡೆಯಿಂದ ಯಾವ ಲೈನನ್ನು ನೀವು ಎಣಿಸಿದರೂ ಹದಿನೈದು ನಂಬರ್ ಬರುತ್ತದೆ. ಹದಿನೈದು ಸಂಖ್ಯೆ ಒಂದು ಐದು ಸೇರಿದರೆ ಆರಾಗುತ್ತದೆ. ಆರು ಸಂಖ್ಯೆ ಅದು ಶುಕ್ರನ ಸಂಖ್ಯೆಯಾಗಿರುತ್ತದೆ. ಶುಕ್ರ ಹಣ, ಆಸ್ತಿ, ಅಂತಸ್ತು ಎಲ್ಲವೂ ಕೊಡುವುದಕ್ಕೆ ಅವನೇ ಕಾರಣನಾಗಿರುತ್ತಾನೆ. ಆಗ ನಾವು ಒಂದು ನಾವು ಲೈನ್ ಯಾವುದೇ ಒಂದು ಲೈನು ಅಥವಾ ಎರಡು ಲೈನು ಮೂರು ಲೈನು ಫುಲ್ಲಾಗಿದ್ದರೆ ನಮ್ಮ ಜನ್ಮ ತಾರೀಕಿನಲ್ಲಿ, ಆಗ ನಾವು ಒಳ್ಳೆಯ ಶುಭ ಫಲವನ್ನು, ರಾಜಯೋಗವನ್ನು ಅನುಭವಿಸಬಹುದು. ಆ ಶುಕ್ರನಿಂದ ನಮಗೆ ಒಳ್ಳೆಯ ಲಾಭ ಸಿಗುತ್ತದೆ. ಇದು ಸಂಖ್ಯಾಶಾಸ್ತ್ರದ ಲೋಶೊ ಗ್ರೇಡಿನಲ್ಲಿರುವ ನಿಯಮ, ಒಂದೇ ನಂಬರ್ ಒಂದೇ ನಂಬರ್ ಎರಡು ಸಲ ಬಂದರೆ, ಮೂರು ಸಲ ಬಂದರೆ ಅದೇ ಬಾಕ್ಸಿನಲ್ಲಿ ಹಾಕಬೇಕು. ಹಾಕಿದಾಗ ಯಾವುದು ಜಾಸ್ತಿ ಸಂಖ್ಯೆಗಳು ಇರುತ್ತದೆಯೋ ಆ ಗ್ರಹದ ಬಲ ಜಾತಕನಿಗೆ ಇರುತ್ತದೆ. ಜನ್ಮ ತಾರೀಕಿನಲ್ಲಿ ಯಾವ ಸಂಖ್ಯೆಗಳು ಜಾಸ್ತಿ ಇರುತ್ತವೆ ಆ ಸಂಖ್ಯೆ ಅಧಿಪತಿ ಯಾರು ಎಂದು ತಿಳಿದುಕೊಂಡು ಆ ಗ್ರಹದಿಂದ ನಿಮಗೆ ಶುಭ ಫಲವನ್ನು ಬರುತ್ತದೆ. ಇದರಲ್ಲಿ ಕ್ರಾಸ್ ಆಗಿರುವ ಸಂಖ್ಯೆಗಳು ನಿಮ್ಮ ಜನ್ಮ ತಾರೀಕಿನಲ್ಲಿದ್ದರೆ ತುಂಬ ಅದೃಷ್ಟವಂತರು. ಅವು ತುಂಬ ಪವರ್ಫುಲ್ಲಾಗಿ ಇರುತ್ತವೆ. ಅವು ಸಂಖ್ಯೆ ಯಾವುವು ಅಂದರೆ ಕ್ರಾಸಿನಲ್ಲಿರುವ ನಾಲ್ಕು ಐದು ಆರು, ಇದು ಒಂದು ಲೈನ್ ಸಂಖ್ಯೆ. ಎರಡು ಐದು ಎಂಟು, ಇದು ಒಂದು ಕ್ರಾಸ್ ಇರುವ ಲೈನ್. ಈ ಕ್ರಾಸ್ ಇರುವ ಸಂಖ್ಯೆಗಳು ನಿಮ್ಮ ಜನ್ಮ ತಾರೀಕಿನಲ್ಲಿದ್ದರೆ ನೀವು ತುಂಬ ಅದೃಷ್ಟವಂತರು. ಈ ಸಂಖ್ಯೆಗಳಿಂದ ನಿಮಗೆ ಹಣದ ತೊಂದರೆ, ಯಾವುದೇ ತೊಂದರೆ ಇರುವುದಿಲ್ಲ. ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ, ಸಂತೋಷ, ಒಡವೆ, ಆಸ್ತಿ, ಅಂತಸ್ತು, ಉನ್ನತ ಸ್ಥಾನಕ್ಕೆ ಹೋಗುವಿರಿ. ಎಲ್ಲ ಸುಖ ಸೌಲಭ್ಯಗಳು ಈ ಸಂಖ್ಯೆ ಇದ್ದರೆ ನಿಮಗೆ ಸಿಗುತ್ತದೆ. ಒಂದು ವೇಳೆ ಇಲ್ಲದಿದ್ದರೆ ಆ ಯಾವುದು ಸಂಖ್ಯೆ ಇರುವುದಿಲ್ಲ, ಆ ಸಂಖ್ಯೆಯ ಗ್ರಹಕ್ಕೆ ನಾವು ಬಲಪಡಿಸಿಕೊಂಡಾಗ ಆಗ ಅದರಿಂದ ನಾವು ಶುಭ ಫಲವನ್ನು ಪಡೆಯಬಹುದು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.